ಅಂತಾನೆ ಹಾಕಿದ್ವಿ. ಇನ್ನು ಎರಡು ತಿಂಗಳು ಜುಲೈ ಮತ್ತು ಆಗಸ್ಟ್ದು ಇನ್ನೇನು ಶುರು ಮಾಡ್ತೀವಿ. ತಾಂತ್ರಿಕ ದೋಷ ಆಗುತ್ತೆ, ಯಾಕಂತಂದ್ರೆ ಒಂದು ವರ್ಷದಲ್ಲಿ ಇಪ್ಪತ್ತೈದು ಸಾವಿರದ ಇನ್ನೂರ ಅರವತ್ತೆಂಟು ಕೋಟಿ ರೂಪಾಯಿಯನ್ನ ನಾವು ಮನೆ ಮನೆಗೆ ತಲುಪಿಸ್ತೀವಿ ಅಂತಂದ್ರೆ ಇದು ಸುಲಭದ ಕೆಲಸ ಅಲ್ಲ. ಒಂದ್ ಸಾವಿರ ಕೋಟಿ, ಎರಡ್ ಸಾವಿರ ಕೋಟಿ ಹಣ ರೈತರಿಗೆ ಸಬ್ಸಿಡಿ ಹಣ ಬಿಡುಗಡೆ ಆಗ್ಲಿಕ್ಕೇನೆ ಆರು ತಿಂಗಳು ಏಳು ತಿಂಗಳಾಗತ್ತೆ, ತಮ್ಗೆಲ್ಲರಿಗೂ ಗೊತ್ತು. ಅಂಥದ್ರಲ್ಲಿ ಇಪ್ಪತ್ತೈದು ಸಾವಿರದ ಇನ್ನೂರ ಅರವತ್ತೆಂಟು ಕೋಟಿ ಒಂದ್ ಸ ಒಂದು ವರ್ಷದಲ್ಲಿ ನಾವು ಇಷ್ಟು ಕರೆಕ್ಟಾಗಿ ಕಳ್ಸಿದೀವಿ ಅಂತಂದ್ರೆ, ಡೈರೆಕ್ಟಾಗಿ ಕಳ್ಸಿದೀವಿ ಅಂತಂದ್ರೆ ನೀವೆಲ್ಲರೂ ಕೂಡ ನಮ್ಗೆ ಶಬಾಷ್ಗಿರಿಯನ್ನ ಕೊಡಬೇಕು. ನಮ್ಮ ಮಾತಿಗೆ ನಾವ್ ಯಾವತ್ತು ತಪ್ಪವರಲ್ಲ. ಕೆಲವರು ಹೆಣ್ಮಕ್ಳು ಅದನ್ನ ಕೂಡಿಸಿಟ್ಕೊಂಡು ತಮ್ಮ ಜೀವನಕ್ಕೆ ಒಂದು ಯಾವುದೋ ಒಂದು ಸ್ಟೇಷನರಿ ಶಾಪ್ ತೆಗಿಯೋಕೆ, ಅಥವಾ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅಥವಾ ತಮ್ಮ ಮಾವನವರ ಅತ್ತೆಯವರ ಆರೋಗ್ಯ ಸಮಸ್ಯೆಗಿರ್ಬೋದು. ಇವತ್ತು ಕಣ್ಣು ಆಪ್ರೇಷನ್ ಅಂತ ತಾವೇ ಹೇಳ್ತಾ ಇದ್ರು, ನನಗೆ ಇನ್ನೂವರೆಗೂ ಗೊತ್ತಿಲ್ಲ, ಅಣ್ಗೋಳದಲ್ಲಿ ಕಣ್ಣು ಆಪ್ರೇಷನ್ ಮಾಡಿಸಿದ್ದಾರೆ ಗೃಹಲಕ್ಷ್ಮಿ ಹಣದಿಂದ ಅಂತ. ಇದನ್ನೆಲ್ಲ ನೋಡಿದಾಗ ನಮ್ಮ ಉದ್ದೇಶ ಈಡೇರಿದೆ ಅಂತ ಅನ್ಸುತ್ತೆ. ಇದು ಬಿ ಜೆ ಪಿಯವರಿಗೆ ಒಂದು ತಕ್ಕ ಉತ್ತರವನ್ನು ಅವ್ರು ಕೊಟ್ಟಿದ್ದಾರೆ ಅಂತ ನನಗನ್ಸುತ್ತೆ.